ಇನ್ನು ಬಿಜೆಪಿ ನಾಯಕರ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ಲೇವಡಿ ಮಾಡಿದ್ದಾರೆ. ಪ್ರತಾಪ ಸಿಂಹ, ಅನಂತಕುಮಾರ್ ಹೆಗಡೆ ಇವತ್ತು ಮನೆಯಲ್ಲಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮಿಷನ್ ಒನ್ ಫಿಫ್ಟಿ ಅಂತ ಇವರು ಹೇಳಿಕೆಯನ್ನ ಕೊಟ್ಟಿದ್ರು. ರಾಜ್ಯದ ವಿಧಾನಸಭೆ ಚುನಾವಣೆಯಲ್ಲಿ ಮಿಷನ್ ಒನ್ ಫಿಫ್ಟಿ ಅಂತ ಹೇಳಿದ್ರು. ಬಿಜೆಪಿ ಮಿಷನ್ ಕೆಟ್ಟೋಗಿ ಅರವತ್ತಾರಕ್ಕೆ ಬಂದು ನಿಂತರು. ಈಗ ವಿಜಯೇಂದ್ರ ಸಾರಥ್ಯದಲ್ಲೂ ಕೂಡ ಬಿಜೆಪಿ ಟೇಕ್ ಆಫ್ ಆಗೋದಿಲ್ಲ. ಶಿವಮೊಗ್ಗದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಬಿಜೆಪಿ ವಿರುದ್ಧ, ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಈಗ ಹೇಳಿದ್ರೆ ಬಿ ಜೆ ಪಿ ಅನ್ಬೋದು, ಹೆಂಗೆ ಹೇಳ, ನನ್ನ ಎಲೆಕ್ಷನಲ್ಲೂ ಹಂಗೆ ಹೇಳಿದ್ದವರು. ಹಾಂ ಅಲ್ವಾ, ಮಿಷನ್ ಒನ್ ಫಿಫ್ಟಿ ಅಂದರು, ಅದು ಕೆಟ್ಟೋಗ್ಬಿಟ್ಟು ಅರವತ್ತೇಳಕ್ಕೆ ಬಂತು. ಈಗ ಮೋಸ್ಟ್ಲಿ ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ಟೇಕ್ ಆಫ್ ಆಗುತ್ತೋ ಇಲ್ವೋ ಅಂತ, ಟೇಕ್ ಆಫೇ ಆಗಲ್ಲ ಅಂತ. ವಿಜಯೇಂದ್ರ ಅವರೇ ಖಂಡಿತವಾಗೂ ಟೇಕ್ ಆಫ್ ಕೂಡ ಆಗಲ್ಲ. ನಾನು ನಾನು ಮಾತಾಡ್ತಿಲ್ಲ, ಇದನ್ನು ಈಶ್ವರಪ್ಪನವರೇ ಮಾತಾಡಿದ್ದಾರೆ. ರಾಘವೇಂದ್ರ ಅವರು ಏನು ಮಾಡಿದ್ದಾರೆ ಫ್ಯಾಕ್ಟ್ಸ್ನ ಮಾತಾಡಬೇಕು. ನಾವೇನಾದರೂ ಐಡಿಯಾಲಜಿಕಲಿ, ನಾನು ಬಿ ಜೆ ಪಿ ಸಂಸದರನ್ನ ಗೆದ್ದಾಗಿಂದ ಕೇಳ್ತಿದ್ದೀನಿ, ಐಡಿಯಾಲಜಿಕಲಿ ಡಿಬೇಟಿಗೆ ಬನ್ನಿ, ತೇಜೋವಧೆಗೆ ಬೀಳಬೇಡಿ, ಬನ್ನಿ. ನೀವು ಹತ್ತು ವರ್ಷದಲ್ಲಿ ನಿಜವಾಗ್ಲೂ ನಿಮ್ಮ ಯೋಜನೆಗಳೇನು ತಂದು ಹೇಳಿ. ಈಗ ಹೇಳಿದ್ರೆ ಬಿ ಜೆ ಪಿ ಅನ್ಬೋದು, ಹೆಂಗೆ ಹೇಳ್ತಾನೆ ಅಂತ. ನನ್ನೆಲ್ಲ.